ಮೂಲಂಗಿ ಮತ್ತು ಹೀರೆಕಾಯಿ ಸಿಪ್ಪೆದು soup ಮಾಡೋದಕ್ಕೆ ನಾನಿಲ್ಲಿ 2 ಮೂಲಂಗಿ ಮತ್ತು 1 ಹೀರೆಕಾಯಿ ತಗೊಂಡಿದ್ದೀನಿ. ಇದೇ ಇಷ್ಟನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ಅದ್ರ ಮೇಲ್ಗಡೆ ಸಿಪ್ಪೆನ ಈ ರೀತಿ ತೆಕ್ಕೊಳ್ಳೋಣ. ಫಸ್ಟು ಎರಡರದ್ದು ಸಿಪ್ಪೆ ತೆಕ್ಕೊಂಡಾದ್ಮೇಲೆ ಅದನ್ನು ಒಂದು ಬಟ್ಲಲ್ಲಿ ತಕೊಂಡ್ಬಿಟ್ಟು ಅದನ್ನು ಒಲೆ ಮೇಲಿಟ್ಟು ಅದಕ್ಕೆ ನಾವು ಸಿಪ್ಪೆ ಹೆರಿಯೋದಕ್ಕೂ ಮೊದಲು ಎರಡೂ ಕಡೆ ತುದಿಗಳನ್ನ ತೆಗ್ದಿದ್ವಿ ನೋಡಿ, ಆ ಪೀಸ್ಗಳನ್ನು ಹಾಕ್ಬಿಟ್ಟು ಸಿಪ್ಪೆ ಮುಳುಗುವಷ್ಟು ನೀರನ್ನು ಹಾಕಿ ಮೀಡಿಯಂ ಉರಿನಲ್ಲಿ ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡು ಬರೋಣ. ಈ ಚೆನ್ನಾಗಿ ಬೆಂದಿರೋ ಮೂಲಂಗಿ ಮತ್ತು ಹೀರೆಕಾಯಿ ಸಿಪ್ಪೆಗಳನ್ನ ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದನ್ನ ತಣ್ಣಗಾಗೋದಕ್ಕೆ ಮತ್ತು ಅದೇ ನೀರಿಗೆ, ಒಲೆ ಮೇಲೆ ಇದೆಯಲ್ಲ ಸಿಪ್ಪೆ ಬೆಂದಿದ್ದ ನೀರು, ಅದೇ ನೀರಿಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕ್ಯಾರೆಟ್ ಮತ್ತೆ ಬೀನ್ಸನ್ನ ಹಾಕ್ಬಿಟ್ಟು 1 ಅಥವಾ 2 ನಿಮಿಷಗಳು ಮಾತ್ರ ಇದನ್ನು ಬೇಯಿಸ್ಕೊಳ್ಳೋಣ. ಯಾಕೆಂದ್ರೆ ಇದು ತುಂಬಾ ಮೆತ್ತಗಾಗೋವರೆಗೂ ಬೇಯಬಾರ್ದು, ಸ್ವಲ್ಪ ಕ್ರಿಸ್ಪಿನೆಸ್ ಇರಬೇಕು. ಅಲ್ಲಿವರೆಗೆ ಮಾತ್ರ ಇದು ಬೆಂದ್ರೆ ಸಾಕಾಗುತ್ತೆ. ಅಷ್ಟು ಮಾತ್ರ ಇದನ್ನ ಬೇಯೋದಕ್ಕೆ ಇಡೋಣ. ಮಿಕ್ಸಿ ಜಾರ್ನಲ್ಲಿ ತಣ್ಣಗಾಗೋಕೆ ಇಟ್ಟಿದ್ದ ಸಿಪ್ಪೆಗಳು ಈಗ ತಣ್ಣಗಾಗಿದೆ. ಅದನ್ನ ಚೆನ್ನಾಗಿ ರುಬ್ಕೊಂಡ್ಬಿಟ್ಟು ಈ ರೀತಿ ಒಂದು ಜಾಲರಿನಲ್ಲಿ ಶೋಧಿಸ್ಕೊಂಡ್ಬಿಡೋಣ. ಶೋಧಿಸಿಟ್ಕೊಂಡಿರೋ ಸಿಪ್ಪೆಗಳ ರಸನ ಹೀಗೆ ಒಲೆ ಮೇಲೆ ಇಡ್ತಾ ಇದ್ದೀನಿ. ಇದಕ್ಕೆ ಬೇಯಿಸಿಟ್ಕೊಂಡಿರೋ ಕ್ಯಾರೆಟ್ ಮತ್ತೆ ಬೀನ್ಸ್ ಇದನ್ನು ಸಹ ಹಾಕಿ, ಇದರ ಜೊತೆಗೆ ಒಂದು ಹಿಡಿಯಷ್ಟು ಸ್ವೀಟ್ ಕಾರ್ನ್ ಹಾಕ್ತಾ ಇದ್ದೀನಿ. ಸ್ವೀಟ್ ಕಾರ್ನ್ ಇದು ತುಂಬ ಎಳಸಾಗಿತ್ತು, ಹಾಗಾಗಿ ನಾನು ಅದನ್ನ ಬೇಯಿಸ್ಕೊಂಡಿಲ್ಲ ಮೊದಲೇ. ಬೈ ಚಾನ್ಸ್ ನಿಮ್ಮ ಹತ್ರ ಇರೋ ಸ್ವೀಟ್ ಕಾರ್ನ್ ತುಂಬ ಬಲ್ತಿದ್ರೆ ಅದನ್ನು ಸ್ವಲ್ಪ ಮೊದಲೇ ಬೀನ್ಸ್ ಮತ್ತೆ ಕ್ಯಾರೆಟ್ ಜೊತೆ ಸ್ವಲ್ಪ ಬೇಯಿಸ್ಕೊಂಬಿಡಿ. ಇದಕ್ಕೆ ಸ್ವಲ್ಪ ಥಿಕ್ನೆಸ್ ಬರಲಿ ಅಂತ ಒಂದು ಅರ್ಧ ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಏನಾಗುತ್ತೆ, ಸೂಪ್ಗೆ ಸ್ವಲ್ಪ ಮಾಸ್ ಬರುತ್ತೆ. ಈ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಒರಿಗ್ಯಾನೋ ಹಾಕ್ತಾ ಇದ್ದೀನಿ, ಒರಿಗ್ಯಾನೋ. ಮತ್ತು ಸ್ವಲ್ಪ ಜೀರಿಗೆ ಮತ್ತು ಪೆಪ್ಪರ್ನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಅದನ್ನು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ.
ಇದನ್ನು ಒಂದು ಕುದಿ ಬರೋವರೆಗೂ ಕುದಿಸಿದ್ರೆ ಸಾಕು. ಈಗ ಇಲ್ಲಿ soup ರೆಡಿ. ಇದನ್ನು ನಾವೀಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ.
ಆಗಿದೆ.
ನೋಡಿದ್ರಲ್ಲ, ಮೂಲಂಗಿ ಮತ್ತು ಹೀರೆಕಾಯಿ ಸಿಪ್ಪೆಯಿಂದ ಹೇಗೆ ಒಂದು ರುಚಿಕರವಾದ soup ತಯಾರಾಯಿತು ಅಂತ. ನೀವು ಇದನ್ನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಟ್ರೈ ಮಾಡಿ.
ನೀವು ಯಾವುದೇ ತರಕಾರಿ ಸಿಪ್ಪೆಯನ್ನು ವೇಸ್ಟ್ ಮಾಡದೆ ಅದನ್ನು ಬೇಯಿಸ್ಬಿಟ್ಟು ರುಬ್ಬಿ ಅದನ್ನು ಶೋಧಿಸ್ಕೊಂಡ್ಬಿಟ್ಟು ಉಪಯೋಗಿಸಿದ್ರೆ ಅದು ಸೂಪ್ಗೆ ಒಳ್ಳೆ ಬೇಸ್ ಆಗುತ್ತೆ. ದಯವಿಟ್ಟು ನಿಮ್ಮ ಕಮೆಂಟ್ನ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಾಗೋದು ಮರಿಬೇಡಿ.
ತಿಳಿಸಿ.
ಶೇರ್ ಮಾಡಿ, ಇಷ್ಟವಾಗಿದ್ದರೆ ಲೈಕ್ ಮಾಡಿ.